ಚಿನ್ನದ ಅಸಲಿ ವಿಚಾರಗಳು ಏನು ಅಂತ ಹೇಳಿ ತಿಳ್ಕೊಳ್ಳೋಣ. ಚಿನ್ನದಲ್ಲಿ ಎಷ್ಟು ವಿಧಗಳಿವೆ, ಟೈಪ್ಸ್ ಎಷ್ಟುಗಳಿವೆ, KDM ಚಿನ್ನ, ಹಾಲ್ಮಾರ್ಕ್ ಚಿನ್ನ, 24 caret gold, 18 caret gold, 9 caret gold, ಇದಕ್ಕೇನಾದರೂ difference ಇದೆಯಾ? ವೆಯ್ಟ್ನಲ್ಲಿ ವ್ಯತ್ಯಾಸ ಇದೆಯಾ? ಚಿನ್ನದಲ್ಲಿ ಅಸಲಿ ಚಿನ್ನ ಯಾವುದು, ಮಿಕ್ಸ್ ಚಿನ್ನ ಯಾವುದು, ಏನೆಲ್ಲ ಚಿನ್ನಕ್ಕೆ ಬೆರೆಸುತ್ತಾರೆ? ಚಿನ್ನವನ್ನು ಎಲ್ಲರೂ ತೆಗೆದುಕೊಳ್ಳುತ್ತಾರೆ, ಎಲ್ಲರಿಗೂ ಚಿನ್ನ ಬೇಕು. ಚಿನ್ನದಲ್ಲಿ ಎಷ್ಟೊಂದು ಒಳ ವಿಚಾರ ಇರುತ್ತದೆ ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ. ಹಾಗಾದರೆ ಇದರ ಬಗ್ಗೆ ಕಂಪ್ಲೀಟ್ ಚಿತ್ರಣವನ್ನು ಕೊಡುವಂತಹ ಪ್ರಯತ್ನ ಮಾಡುತ್ತಿದ್ದೇವೆ. ಮಿಸ್ ಮಾಡದೆ ಕಡೆ ತನಕ ನೋಡಿ. ಇದುವೇ ಸುದ್ದಿಯ ಸದ್ದು. ನಾನು ನಿಮ್ಮ Sachendra ambagilu. ಚಿನ್ನ ಸಂಪತ್ತಿನ ಸಂಕೇತ, ಪವಿತ್ರ ಐಶ್ವರ್ಯ. ಭಾರತೀಯರಿಗಂತೂ ಚಿನ್ನದ ಮೇಲೆ ವ್ಯಾಮೋಹ ಜಾಸ್ತಿ. ಎಲ್ಲ ಶುಭ ಕಾರ್ಯಗಳಿಗೆ ಚಿನ್ನವೇ ಪ್ರಾಮುಖ್ಯ. ಬೆಳ್ಳಗಿರುವುದೆಲ್ಲ ಹಾಲಲ್ಲ ಅನ್ನುವಂತಹ ಗಾದೆ ಯಾವ ಥರ ಇದೆಯೋ ಅದೇ ರೀತಿ ಹಳದಿ ಇರೋದೆಲ್ಲ ಚಿನ್ನ ಅಲ್ಲ ಅನ್ನೋದು ಸತ್ಯ. ಹಾಲ್ಮಾರ್ಕ್ ಚಿನ್ನ ಅಂದರೇನು ಸ್ನೇಹಿತರೆ? ಹಾಲ್ಮಾರ್ಕ್ ಚಿನ್ನದ ಗುಣವನ್ನು ಅಳೆಯುವಂತೆ ಒಂದು ಅಫಿಷಿಯಲ್ ಸಿಸ್ಟಮ್ ಭಾರತ ಸರ್ಕಾರದ ಅಡಿಯಲ್ಲಿ ಬರುವಂತಹ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ನಿಂದ ಮಾನ್ಯತೆ ಪಡೆದಂತಹ ಖಾಸಗಿ ಕಂಪನಿಗಳು ಈ ಕೆಲಸಗಳನ್ನು ಮಾಡುತ್ತದೆ. ಚಿನ್ನವನ್ನು ಅಳೆದು ಅದಕ್ಕೆ hallmark identification number HUDI ಅಂತ ಅದಕ್ಕೆ ಸರ್ಟಿಫಿಕೇಶನ್ ಕೊಡ್ತಾರೆ. ಉದಾಹರಣೆಗೆ 24 ಕ್ಯಾರೆಟ್ ಚಿನ್ನಕ್ಕೆ 999 ಅಂತಾರೆ. ಅದರಲ್ಲಿ 99.9% ಚಿನ್ನ ಇರುತ್ತೆ ಅಂತ ಅರ್ಥ. ಅರೆ, ಚಿನ್ನದಲ್ಲಿ 99% ಮಾತ್ರ ಚಿನ್ನನ, ಹಾಗಾದರೆ ಉಳಿದಿರುವುದು ಏನು ಅಂತ ಕೇಳಿದರೆ ಸ್ನೇಹಿತರೆ, ಕೆಲವು ಕಡೆ ಚಿನ್ನದ ಅಂಗಡಿಗಳಲ್ಲಿ ನೀವು KTM ಚಿನ್ನಕ್ಕೆ ಎಷ್ಟು ದುಡ್ಡು, ಹಾಲ್ಮಾರ್ಕ್ ಚಿನ್ನಕ್ಕೆ ಎಷ್ಟು ದುಡ್ಡು ಅಂತ ಕೇಳಿರಬಹುದು. ಆದರೆ ಬೆಲೆಗಳಲ್ಲಿ ಇರುವಂತಹ ವ್ಯತ್ಯಾಸ ಏನು? ಹಾಲ್ಮಾರ್ಕ್ ಚಿನ್ನ ಅಂತ ಹೇಳಿದರೆ ಅದು ಮಾನ್ಯತೆ ಪಡೆದ ಚಿನ್ನ. ಅದರಲ್ಲಿ 22 ಕ್ಯಾರೆಟ್, 18 ಕ್ಯಾರೆಟ್, 14 ಕ್ಯಾರೆಟ್ ಎಲ್ಲ ಚಿನ್ನ ಬರುತ್ತೆ. ಅಂದರೆ KDM ಚಿನ್ನಕ್ಕೆ ಹಾಲ್ಮಾರ್ಕ್ ಇರುವುದಿಲ್ಲ. ಹಾಗಾದರೆ KDM ಚಿನ್ನ ಅಂದರೆ ಏನು? KDM ಚಿನ್ನ ಮೊನ್ನೆ ಮೊನ್ನೆ ತನಕ ಭಾರತದಲ್ಲಿ ಅತ್ಯಂತ ಪಾಪ್ಯುಲರ್ ಆಗಿರುವಂತಹ ಚಿನ್ನ. ಇದಕ್ಕೆ ಹಾಲ್ಮಾರ್ಕ್ನ ಸರ್ಟಿಫಿಕೇಟ್ ಇಲ್ಲದೇ ಹೋದರೂ ಕೂಡ ಸಾಕಷ್ಟು ಜನರು ಇದನ್ನು ಖರೀದಿ ಮಾಡುತ್ತಿದ್ದರು. ಇದರಲ್ಲಿ 92% ಚಿನ್ನ ಮತ್ತು 8% ಬೇರೆ ಲೋಹಗಳನ್ನು ಬಳಸುತ್ತಾರೆ. ಇದರಲ್ಲಿ ಕ್ಯಾಡ್ಮಿಯಂ ಅನ್ನು ಬಳಸಿದರೆ ಚಿನ್ನವನ್ನು ಕ್ರಾಫ್ಟಿಂಗ್ ಮಾಡಲಿಕ್ಕೆ ಮಿಶ್ರಲೋಹ ಈಸಿ ಅನ್ನೋದು gold ಎಕ್ಸ್ಪರ್ಟ್ಸ್ ಅವರ ಮಾತು. ಬೆಸುಗೆ ಹಾಕಲಿಕ್ಕೆ, ರೀಶಾಪಿಂಗ್ ಮಾಡಲಿಕ್ಕೆ, ಡಿಸೈನ್ ಮಾಡಲಿಕ್ಕೆ ಬಹಳ ಸುಲಭ ಅನ್ನೋದು ಆಗಿತ್ತು. ಆದರೆ 2023ಕ್ಕೆ ಇದನ್ನು ಭಾರತ ಸರ್ಕಾರ ಬ್ಯಾನ್ ಮಾಡಿದ್ದು ಈ ಕ್ಯಾಡ್ಮಿಯಂ ಟ್ಯಾಕ್ಸಿಕ್ಸ್ ಅಂಶಗಳನ್ನು ಒಳಗೊಂಡಿದೆ, ವಿಷಕಾರಿ ಅಂಶಗಳನ್ನು ಒಳಗೊಂಡಿದೆ, ಒಂದಷ್ಟು ಆರೋಗ್ಯ ಸಮಸ್ಯೆಗಳನ್ನು ಹೊಂದುತ್ತದೆ, ಅಪಾಯ ಇದೆ ಅಂತ ಬ್ಯಾನ್ ಮಾಡಿದ್ದಾರೆ. ಅದರ ಬದಲಾಗಿ ಜಿಂಕ್ ಮತ್ತು ಬೇರೆ ಮೆಟಲ್ಗಳನ್ನು ಬಳಸಬಹುದಾಗಿ ಅಂತ ಹೇಳಿದ್ದಾರೆ. 24 ಕ್ಯಾರೆಟ್ ಚಿನ್ನ ಅಂದರೆ ಏನು? ಇದರರ್ಥ ಶುದ್ಧ ಚಿನ್ನ ಅಂತ, ಯಾವುದೇ ಕಲಬೆರಕೆ ಇಲ್ಲದಿರುವುದು ಅನ್ನೋದು. ಇದರಲ್ಲಿ ಯಾವುದೇ ಮಿಶ್ರಲೋಹಗಳ ಬಳಕೆ ಮಾಡುವುದಿಲ್ಲ. 99.9% ಚಿನ್ನ ಇರುತ್ತೆ. abharana ಮಾಡೋಕ್ಕಾಗಲ್ಲ, ಅಷ್ಟು ಸಾಫ್ಟ್ ಇರುತ್ತೆ, ಮಾಡಿದರೂ ಬಾಳಿಕೆ ಬರೋದಿಲ್ಲ. ಇದನ್ನು ಇನ್ವೆಸ್ಟ್ಮೆಂಟ್ ಥರ ಬಳಸಬಹುದು, ಸಂಪತ್ತಿನ ಥರ ಖರೀದಿಸಿ ಅದನ್ನು ಇಟ್ಟುಕೊಳ್ಳಬಹುದು. 916 gold ಅಂದರೇನು? 916 gold ಅಂದರೇನು? ನೀವು 22 caret gold ಅನ್ನೋದು ಕೇಳಿದಿರಲ್ಲ, ಅದುವೇ ಈ 916 gold. ಅದನ್ನು 22K ಅಥವಾ 22 ಕ್ಯಾರೆಟ್ ಅಂತ ಹೇಳಿ ಕರೀತಾರೆ. ಇದನ್ನು jewellery ಹೆಚ್ಚಾಗಿ ಮಾಡಲು ಬಳಸುತ್ತಾರೆ. ಇದರಲ್ಲಿ 916 ಅನ್ನೋದು ಚಿನ್ನದ ಬ್ಯೂಟಿಯ ರೆಪ್ರೆಸೆಂಟ್ ಮಾಡುತ್ತದೆ. ಅಂದರೆ 1000 ಭಾಗದಲ್ಲಿ 916 ಭಾಗ ಗೋಲ್ಡೇ ಇರುತ್ತೆ. 100ಕ್ಕೆ ತಗೊಂಡ್ರೆ 91.6% ಇರುತ್ತೆ. ಉಳಿದ 8.4% ಬೇರೆ ಮೆಟಲ್ಗಳನ್ನು ಹಾಕಿರುತ್ತಾರೆ. ಬೇರೆ ಮೆಟಲ್ ಅಂದರೆ ಅಲ್ಲಿ ತಾಮ್ರ, ಬೆಳ್ಳಿಯನ್ನು ಯೂಸ್ ಮಾಡುತ್ತಾರೆ. ಇವುಗಳು ಚಿನ್ನದ ಬಾಳಿಕೆ ಮತ್ತು ಡ್ಯೂರಾಬಿಲಿಟಿ, ಸ್ಟ್ರೆಂತನ್ನು ಹೆಚ್ಚು ಮಾಡುತ್ತದೆ. ಆದ್ದರಿಂದ ನಾವು ಪ್ರತಿನಿತ್ಯ ಬಳಸುವ ಆಭರಣವನ್ನು ತಯಾರಿಸಲು ಈ ಚಿನ್ನವನ್ನು ಉಪಯೋಗಿಸ್ತಾರೆ. ಇದಕ್ಕೆ ಹಾಲ್ ಮಾರ್ಕ್ ಸರ್ಟಿಫಿಕೇಶನ್ಸ್ ಇರುತ್ತೆ. 958 caret gold, ಇದನ್ನು BAS 958 ಅಂತ ಕರೀತಾರೆ. ಅಂದರೆ 95.8% ಚಿನ್ನ ಇರುತ್ತೆ. 875 ಅಥವಾ 21 caret gold ಅಂತ ಕರೀತಾರೆ. ಇದರಲ್ಲಿ 87.5% ಚಿನ್ನ ಇರುತ್ತೆ. 18 ಕ್ಯಾರೆಟ್ ಚಿನ್ನ ಹಾಲ್ಮಾರ್ಕ್ನಲ್ಲಿ 18KT ಅಂದರೆ 18K 750 ಅಂತ ಹೇಳಿ ಕರೀತಾರೆ. ಇದರಲ್ಲಿ 75% ಚಿನ್ನ ಇರುತ್ತೆ. ಇನ್ನುಳಿದ 25% ಕೋಬಾಲ್ಟ್, ನಿಕೆಲ್, ಕಬ್ಬಿಣ ಬೆರಕೆ ಮಾಡುತ್ತಾರೆ. 14ಕ್ಕೆ 5 ಕ್ಯಾರೆಟ್ ಚಿನ್ನ, ಇದನ್ನು 14 caret gold, ಇದರಲ್ಲಿ 58.5 ಚಿನ್ನ ಇರುತ್ತೆ. 49.5% ಬೇರೆ ಮೆಟಲ್ ಇರುತ್ತೆ. ಈ ರೀತಿಯ ಚಿನ್ನವನ್ನು ರಿಂಗ್ಗಳನ್ನು ಮಾಡಲು ಬಳಸುತ್ತಾರೆ. ಇದಕ್ಕೆ ಹಾಲ್ಮಾರ್ಕ್ ಸರ್ಟಿಫಿಕೇಶನ್ ನಂಬರ್ ಬರುತ್ತೆ. ಹಾಲ್ಮಾರ್ಕಿನ ಸರ್ಟಿಫಿಕೇಶನ್ ಮಾಡಿರುವಂತಹ ಚಿನ್ನಗಳನ್ನು ತೆಗೋಬೇಕು. ಒಳ್ಳೆಯ ಚಿನ್ನವನ್ನು ತೆಗೋಬೇಕಾದ್ರೆ ಇತ್ತೀಚೆಗೆ ಭಾರತ ಸರ್ಕಾರದ ನಿಯಮಗಳನ್ನು ತಂದಿದೆ. ಎಲ್ಲ jewellery ಮಾರಾಟಗಾರರು ಮಾತ್ರ ಹಾಲ್ಮಾರ್ಕ್ ಚಿನ್ನವನ್ನೇ ಮಾರಬೇಕೆನ್ನುವಂತಹ ನಿಯಮ ತಂದಿದೆ. 6 ಅಂಕೆಯ ನ್ಯೂಮ್ಯಾರಿಕ್ ಕೋಡ್ ಇಲ್ಲದಿದ್ದರೆ ಆ ಚಿನ್ನವನ್ನು ಮಾರುವಂತಿಲ್ಲ. ನೀವು ಅಷ್ಟೇ ಮೋಸ ಹೋಗಬಾರದಂದರೆ, ಲೋ ಕ್ವಾಲಿಟಿ gold ತಗೊಳ್ಳಬಾರದು ಅಂದರೆ ಅದರಲ್ಲಿ ಹಾಲ್ಮಾರ್ಕನ್ನು ತೋರಿಸಿ ಅಂತ ಕೇಳಿ, ಚಿನ್ನ ಮಾರುವವರ ಹತ್ರ ಹೇಳಿ. ಹಾಗಾದರೆ ಹಾಲ್ಮಾರ್ಕ್ ಚಿನ್ನಕ್ಕೆ ಯಾಕೆ ಮಹತ್ವ ಕೊಡ್ತಾರೆ? ಇದನ್ನು ನೀವು ಸೇಲ್ ಮಾಡುವುದಾದರೆ, ಅದನ್ನು ಎಲ್ಲೇ ಅಡಮಾನ ಇಡುವುದಾದರೂ ಕೂಡ ಉತ್ತಮ ಸಾಲ ಸೌಲಭ್ಯ ಸಿಗುತ್ತದೆ. ಹಾಗಾಗಿ ಇತ್ತೀಚೆಗೆ 9 ಕ್ಯಾರೆಟ್ ಗೋಲ್ಡಿಗೂ ಹಾಲ್ಮಾರ್ಕ್ ಕೊಡಿ ಅಂತ ಹೇಳಿ gold ಬಿಸ್ನೆಸ್ನವರು ಸರ್ಕಾರವನ್ನು ಕೇಳುತ್ತಿದ್ದಾರೆ. ಕಾರಣ ಬೆಲೆ ಏರಿಕೆ. ಇದು ಇಷ್ಟು ಚಿನ್ನದ ಮಾಹಿತಿ. ಧನ್ಯವಾದಗಳು.